ಕೃಷ್ಣ ಬೈರೇಗೌಡರ ಕ್ಷೇತ್ರದಲ್ಲೇ ಅಕ್ರಮ ಬ್ಯಾನರ್ಗಳ ಹಾವಳಿ. ಸಾರ್ವಜನಿಕ ಸ್ಥಳಗಳ ಅಂದಕ್ಕೆ ಕುತ್ತು ತಂದ ಫ್ಲೆಕ್ಸ್ ಬ್ಯಾನರ್ಗಳು. ಬ್ಯಾನರ್ ನಿಷೇಧಿಸಿರುವ ಹೈಕೋರ್ಟ್ ಆದೇಶಕ್ಕೆ ಗೌರವ ಕೊಡದ ಸಚಿವರು. ಬ್ಯಾನರ್ ಹಾಕಿದವರ ವಿರುದ್ಧ ಕ್ರಮ ಯಾವಾಗ? ಎಫ್ಐಆರ್ ದಾಖಲಿಸುತ್ತಾ ಜಿಬಿಎ.
ಬರೀ ಬಡವರ ಮನೆಗೆ ಜೆ ಸಿ ಬಿ ನುಗ್ಸೋದಲ್ಲ, ಸಾಕಾನಗರ ಕೃಷ್ಣ ಬೈರೇಗೌಡರ ಇರೋ ಜಾಗದಲ್ಲಿ ಸರ್ಕಾರಿ ಜಾಗಗಳನ್ನ ಲೂಟಿ ಮಾಡೋದಲ್ಲ, ಹೈಕೋರ್ಟ್ ಆದೇಶ ಇದ್ರೂ ಕೂಡ ಕಿಮ್ಮತ್ತು ಕೊಡದೆ ಒಬ್ಬ ಎಮ್ ಎಲ್ ಎ ಅಂಡ್ ಮಂತ್ರಿ ಕಾನ್ಸ್ಟಿಟ್ಯೂನ್ಸಿ ತುಂಬ ಸಾವಿರಾರು ಬ್ಯಾನರ್ ಹಾಕ್ತಾನೆ ಅಂತಂದ್ರೆ ನಿಜವಾಗ್ಲೂ ಒಂದು ನೈತಿಕ ಪ್ರಶ್ನೆ. ಹೈಕೋರ್ಟ್ ಆದೇಶಗಳು, ಕಾನೂನುಗಳು ಬರೀ ಸಾಮಾನ್ಯ ಜನರಿಗ? ನಮ್ಮ ಬ್ಯಾಕ್ಗ್ರೌಂಡಲ್ಲಿ ನೋಡ್ಬೋದು ನೀವು, ಆ, ಆ, ಇಡೀ ಅಂಡರ್ ಪಾಸ್ ಮುಚ್ಚೋಗಷ್ಟ ಒಂದು ದೊಡ್ಡ ಬ್ಯಾನರನ್ನು ಕೃಷ್ಣ ಬೈರೇಗೌಡ ಅವರ ಕಡೆಯವರು ಹಾಕಿದ್ದಾರೆ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಮಾನ್ಯ ಹೈಕೋರ್ಟ್ ಆಫ್ ಕರ್ನಾಟಕ ಸ್ಪಷ್ಟವಾಗಿ ಪದೇ ಪದೇ ಹೇಳಿದೆ, ಯಾವುದೇ ಕಾರಣಕ್ಕೂ ಸಾರ್ವಜನಿಕ ಜಾಗಗಳಲ್ಲಿ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ಯಾವುದೇ ಕಾರಣಕ್ಕೂ ಬ್ಯಾನರ್ ಪೋಸ್ಟರ್ಗಳನ್ನು ಹಾಕಬಾರ್ದು ಅಂತ. ಹೈಕೋರ್ಟ್ ಆದೇಶಕ್ಕೆ ಕಿಮ್ಮತ್ತು ಕೊಡದ ಒಬ್ಬ ಎಮ್ ಎಲ್ ಎ ಅಂಡ್ ಮಂತ್ರಿ ಕೃಷ್ಣ ಬೈರೇಗೌಡರು ಉತ್ತರಿಸಬೇಕು. ಬ- ಬಡವರ ಮನೆಗೆ ಜೆ ಸಿ ಬಿ ನುಗ್ಸೋ ಕೃಷ್ಣ ಬೈರೇಗೌಡರು, ಕೃಷ್ಣ ಕಾಂಗ್ರೆಸ್ ಸರ್ಕಾರ ಆ, ಸಾಕಾನಗರದಲ್ಲಿ ಸರ್ಕಾರಿ ಜಾಗಗಳನ್ನ ಗುಳುಂ ಮಾಡುವಂತ ಅವರ ಆಡಳಿತದಲ್ಲಿ ಗುಳುಮಾಗಿದೆ. ಜೊತೆಯಲ್ಲಿ ಈಗ ಬ್ಯಾನರ್ಗಳ ಹಾವಳಿ ಇಲ್ಲಿ ನೋಡ್ಬೋದು. ನಾವು ನಿಂತಿರೋ ಜಾಗದಲ್ಲಿ ಯಾವುದೇ ರೀತಿಯ ಸೇಫ್ಟಿ ಇಲ್ಲ. ಬೆಂಗಳೂರಲ್ಲಿ ಯಾವುದೇ ರೋಡ್ಗೆ ಕ್ಯಾಟೈಸು, ರಿಫ್ಲೆಕ್ಟರ್ಸು, ಝೀಬ್ರಾ ಕ್ರಾಸಿಂಗು ಹಾಕಿದ್ದ ಇತಿಹಾಸನೇ ಇಲ್ಲ. ಯಾಕೆ ಅಂತಂದ್ರೆ ಈ ಕಿತ್ತೋಗಿರೋ ರೋಡ್ಗಳಲ್ಲಿ ಓಡಾಡೋದು ಸಾಮಾನ್ಯ ಜನ. ಆಮೇಲೆ ಈ ಸಾಮಾನ್ಯ ಜನ ಓಡಾಡೋ ರೋಡ್ಗೆ ಯಾವುದೇ ಸೇಫ್ಟಿಯನ್ನ ಟ್ರಾಫಿಕ್ ಪೊಲೀಸರಾಗಿರ್ಬೋದು ಅಥವಾ ಸಂಬಂಧಪಟ್ಟಂತ ಮುನ್ಸಿಪಾಲ್ಟಿ ಅವರಾಗಿರ್ಬೋದು, for it is a mandatory as per the ಏನೋ ನ್ಯಾಷನಲ್ ಏನೋ ಸೇಫ್ಟಿ ರೂಲ್ಸ್ ಪ್ರಕಾರ ರೋಡ್ಗಳಿಗೆ ರಿಫ್ಲೆಕ್ಟರ್ಸು, ರೋಡ್ಗಳಿಗೆ ಕ್ಯಾಟೈಸು, ರೋಡ್ಗಳಿಗೆ ಸಂಬಂಧಪಟ್ಟಂತ ಸೈನ್ ಬೋರ್ಡ್ಸ್ ಅನ್ನು ಹಾಕಲೇಬೇಕು. Then it is called safe roads ಅಂತ. ಸೇಫ್ ರೋಡ್ಸ್ ಬಿಟ್ಟಾಕಿ ಆ, ಹೈಕೋರ್ಟಿನ ಆದೇಶಕ್ಕೂ ಕಿಮ್ಮತ್ತು ಕೊಡದಂತ ಈ ಒಂದು ಆ, ಕೃಷ್ಣ ಬೈರೇಗೌಡರ ಆಡಳಿತವನ್ನ ನಿಮಗೆ ತೋರಿಸ್ಬೇಕು ಅಂತೇಳಿ ಇಲ್ಲಿ ಅವ್ರು ಕರ್ಕೊಂಬತ್ತೀವಿ. ಧನ್ಯವಾದಗಳು.